ಅಣ್ಣ, ಮತ್ತೆ ಭೀಮಾ ಕೊರೆಗಾವ್ ಹೋಗೋದಕ್ಕೆ ಎಲ್ಲರೂ ನಮ್ಮ ಸಂಘಟನೆ ಸದಸ್ಯರನ್ನ ಕರೆಸ್ಬಿಟ್ಟು ಒಂದ್ಸರಿ ಮೀಟಿಂಗ್ ಮಾಡ್ಬೇಕಂದನ ಅಣ್ಣ. ಮತ್ತೆ ಹೆಂಗೆ ಮಾಡಮ್ರಣ್ಣ?
ಆಯ್ತು, ಎಲ್ಲರೂ ಫೋನ್ ಮಾಡಿ ಕರ್ಸಮ್.
ಆಯ್ತಣ್ಣ, ಮತ್ತೆ ಸಂಜೆಕ್ಕಿ ಇವತ್ತೇ ಮಾತಾಡಿಬಿಡು, ಎಲ್ಲರನ್ನ ಕರ್ಸು. ಕರೆಸಿ ಹೇಳೋಣ, ಇವತ್ತು ಮಾತಾಡ್ಬಿಡಮ್ರಿ.
ಆಯ್ತು, ಕರ್ಸಮ್.
ಆಯ್ತು, ಫೋನ್ ಮಾಡೋಣ.
ಏನು ಚರ್ಚೆ ನಡೆದಲ್ಪ ಟೀಪಾಗಿ?
ಚಲೋ ಟೈಮ್ಗೆ ಬಂದಿದ್ ನೋಡಪ್ಪ. ಏನಿಲ್ಲ ಅಣ್ಣ, ಭೀಮಾ ಕೋರೆಗಾವ್ ಹೋಗ್ಬೇಕಪ್ಪ, ಸ್ವಲ್ಪ ಎಲ್ಲರನ್ನ ಕರೆಸ್ರಿ, ಸಂಘಟನೆ ಸದಸ್ಯರನ್ನ ಎಲ್ಲರನ್ನ ಕರೆಸ್ರಿ, ಮಾತಾಡಮ್ರಿ, ಮೀಟಿಂಗ್ ಮಾಡಮ್ರಿ, ಹೋಗಿ ಬರಮ್ರಿ ಅಂದಿದ್ದಣ್ಣ. ಅದೇ ಮಾತಾಡಕೈತಿ ಅಣ್ಣನ ಜೊತೆ.
ತಿಳಿಸಿ ಹೇಳಪ್ಪ.
ಭೀಮಾ ಕೋರೆಗಾವ್ ಅಂದ್ರೆ ನೋಡಪ್ಪ, ನಮ್ಮ ಮಹಾರ್ ಸೈನಿಕರು 500 ಜನ ಸೇರ್ಕೊಂಡು 28,000 ಎರಡನೇ ಬಾಜಿರಾಯನ ಪೇಶ್ವೆ ಸೈನಿಕರ ಸದೆ ಬಡಿದ ಘನಘೋರ ಯುದ್ಧನಪ್ಪ ಅದ.
ಇಲ್ಲೇದಣ್ಣ?
ಅಣ್ಣ, ಕೋರೆಗಾವ್ ಎಂಬ ಗ್ರಾಮ ಭೀಮಾ ನದಿ ದಂಡಿಗಾಗಿದ್ದಣ್ಣ ಅದ.
ಭೀಮಾ ಕೊರೆಗಾವ್ ಯುದ್ಧ ಯಾವಾಗ ಆಗ್ಯದಣ್ಣ?
ಭೀಮಾ ಕೋರೆಗಾವ್ ಯುದ್ಧ ನೋಡಪ್ಪ, ಜನವರಿ 1ನೇ ತಾರೀಕು 1818ರದಾಗ ಆಗ್ಯದಪ್ಪ. ಅದೇನು 1857ರ ಸಿಪಾಯಿ ದಂಗೆ ಏನಾದಲ್ಲಪ್ಪ, ಅದಕ್ಕಿಂತ 40 ವರ್ಷ ಮೊದಲೇ ಆಗ್ಯದಪ್ಪ ಇದು.
ನೋಡ್ಬೇಕಣ್ಣ ನಾವು.
ನಡ್ರಿ. ಆಯ್ತಪ್ಪ, ನಡ್ರಿ ಮತ್ತೆ ಹೋಗಿ.